ಅಣ್ಣ, ನಮ್ಮೂರು ಹಾವೇರಿ ಡಿಸ್ಟಿಕ್ ಅರೇಮಲ್ಲಾಪುರ. ಸುದೀಪ್ ಸರ, ನೀವು ನಮ್ಮ ಹನುಮಂತಗ ಗಾಂಚಲಿ ಪಾಂಚಲಿ ಅಂತ ಅಂದದ್ದು ಅದು ನಮ್ಮ ಕುರಿಕಾಯವ್ರಿಗೆ ಯಾರಿಗೂ ಹಿಡಿಸಿಲ್ರಿ. ಅವನು ಇಂಥ ಸಣ್ಣ ಬಡ ಕುಟುಂಬದಿಂದನ ಕುರಿ ಮರಿ ಕಾಯ್ಕೊಂತ ಎಲ್ಲ ಕೋಟೆ ಅಭಿಮಾನ ಹಿಡ್ದು ಬಿಗ್ ಬಾಸ್ ಮಟನು ಬೆಳ್ದಾನ್ರಿ ಅವನು. ಅವನು ಈಗ ಸಣ್ಣ ಹಳ್ಳಿಯಿಂದನ ಬೆಳೆದು ಅಲ್ಲಿ ಮಟ್ಟ ಈ ಸಿಟಿ ಮಟ್ಟ ಬಂದಾನ್ರಿ. ಈಗ ನಮ್ಮ ಯಾವ ಊರಿಗೆ ಹೋದ್ರ ಅವ್ರು ಸ್ವಲ್ಪ ಗಾಬ್ ಗಾಬ್ ಅನಿಸ್ತತಿ ಅವನಿಗೆ, ಹಂಗೆ ಸ್ವಲ್ಪ ವಾತಾವರಣದ ಆಗೈತಿ. ಅದನ್ನ ಸ್ವಲ್ಪ ತಿಳಿಸಿ ಹೇಳ್ರಿ ಅವನಿಗೆ. ತಿಳ್ಕೊಂಡು ಸ್ವಲ್ಪ ಶಕ್ತಿ ಇದೆ ಹನುಮಂತಣ್ಣಗೆ. ನಾವು ಎಲ್ಲ ಈ ಮೂಕ್ ಪ್ರಾಣಿ ಕಾಯ್ದಂದು ಎಷ್ಟು ಕಷ್ಟ ಐತಿ. ಇಲ್ಲಿದ್ದ ಕಾಯ್ದು ಇಷ್ಟೆಲ್ಲ ಸರಸ್ವತಿ ಇದ್ದ ಅಲ್ಲಿ ಹೋಗಿ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗ್ಯಾನ. ನಮ್ಮ ಕಡೆಯಿಂದನೂ ಎಲ್ಲ ಟಿ ವಿ ಕಡೆ ನೋಡ್ತಾ ಹನುಮಂತ್ ಹಿಂಗಾತಲ್ಲ ಇಷ್ಟು ಹಾಕೊಂಡೆಲ್ಲ ಸೆಲೆಕ್ಟ್ ಆಗಿ ಹೋಗಿ ಸುದೀಪ್ ಸರ್ ಹಿಂಗೆ ಅಂದ್ಬಿಟ್ರಲ್ಲ ಅನ್ನೋದು ನಮ್ಮ ಇಡೀ ನಮ್ಮ ಕರ್ನಾಟಕಕ್ಕೆ ಗಳಿಗೆ ಎಲ್ಲರಿಗೆ ಬ್ಯಾಸರ ಐತ್ರಿ. ನೀವು ಅಷ್ಟು ಬರೀ ಒಂದು ಮಾತು ಅಂದಕ್ಕೆ ಎಲ್ಲೇ ಅವ್ನಿಗೆ ಸ್ವಲ್ಪ ಗಾಬ್ ಗಾಬ್ ಆಗ್ತೈತಿ. ಹನುಮಂತ ಹಿಂಗಲ್ಲ ಹಿಂಗಂತಲ್ಲ ಅಂದ್ರೆ ತಿಳ್ಕೊಂಡು ಶಕ್ತಿ ಐತೆ ಹನುಮಂತಣ್ಣಗೆ. ಪಾಂಚಲಿ ಪಾಂಚಲಿ ಅಂತ ಅನ್ಬ್ಯಾಡ್ರಿ ಆ ಮಾತು. ನಿಮ್ಮ ಬಾಯಿಂದಾಗ ದೊಡ್ಡ ವ್ಯಕ್ತಿ ಬೈಗ ಅಂತ ಮಾತು ಬರಬಾರ್ದು ಸರ. ಉತ್ತರ ಕರ್ನಾಟಕದಾಗ ಸುದೀಪ್ ಸರ್ ಅಂದ್ರೆ ದೇವ್ರ ಥರನ ನೋಡ್ತಾರೆ ಎಲ್ಲರೂ ಅಭಿಮಾನಿಗಳು, ಎಲ್ಲರೂ ಪ್ರತಿ ಮನೆಗಳಿಗೂ ನೋಡ್ತಾರೆ. ಇಂಥ ಅಂಥ ದೊಡ್ಡ ವ್ಯಕ್ತಿಗಳು ಅಂತ ಇಂಥ ಸಣ್ಣ ಸಣ್ಣ ಪದಗಳೆಲ್ಲ ಮಾತಾಡಿಸ್ಬಾರ್ದ್ರಿ ಸರ್ ಅವ್ರಿಗೆ. ಹಿಂಗೆ ಓಟ್ ಹಾಕೋದು ಬರ್ತೈತಿ, ಓಟ್ ಹಾಕೋ ಹೊತ್ನ್ಯಾಗ ನಾವು ಓಟ್ ಹಾಕಿ ನೀನು ಗೆಲ್ಲಿಸ್ತೇವೆ ಅಂತಣ್ಣ. ಮೊಬೈಲ್ನಾಗ ಓಟಿಂಗ್ ಬಂದಾಗ ನೀನು ಓಟ್ ಹಾಕಿ ಹನುಮಂತಣ್ಣ ಗೆಲ್ಲಿಸ್ತೇವೆ ನಿನ್ನ. ನಾವೆಲ್ಲರೂ ನಮ್ಮ ಕುರಿ ಎಲ್ಲರೂ ಓಟ್ ಹಾಕಿ ನೀನು ಗೆಲ್ಲಿಸ್ತಂತಣ್ಣ. ನೀನೇನು ಭಯ ಪಡಬೇಡ, ನೀನಾಗ ಗೆಲ್ತಿ, ಒಳ್ಳೇದಲ್ಲ ಅಂತಣ್ಣ.